ಸ್ನೇಹಿತರೆ ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಸರ್ಕಾರದಿಂದ ರೇಷನ್ ಕಾರ್ಡ್ ಇರುವಂತವ್ರಿಗೆ ಉಚಿತವಾಗಿ ನ್ಯಾಯಬೆಲೆ ಅಂಗಡಿಯಲ್ಲಿ ಏನು ಅಕ್ಕಿ ಸಿಗ್ತಾ ಇದೆ, ಆ ಒಂದು ಅಕ್ಕಿಯಲ್ಲಿ plastic akki ಪತ್ತೆ ಆಗಿದೆ ಅಂತ ಹೇಳ್ಬಿಟ್ಟು ಸಾಕಷ್ಟು ವೈರಲ್ ಆಗ್ತಾ ಇರುವಂತದ್ದು. ಇದರ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾ ಇದೆ. ಹಾಗೇನೆ ಸಾಮಾಜಿಕ ಜಾಲತಾಣಗಳಲ್ಲಿ ಅಂದ್ರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಸೊ ಈ ಒಂದು ಅಕ್ಕಿಯನ್ನ ಬೇರ್ಪಡಿಸಿ ಸೊ ಅದು ತೇಲುತ್ತಾ ಇದೆ, ಮತ್ತೆ ಅದು ತಿಂದ್ರೆ ಒಂದ್ ರೀತಿ ಅಂಟು ಅಂಟು ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಸಾಕಷ್ಟು ವೈರಲ್ ಆಗಿರುವಂತದ್ದು. ಸೊ ಅದು ನೋಡೋದಕ್ಕೆ ಒಂದು ರೀತಿ plastic akki ರೀತಿನೇ ಇರುತ್ತೆ. ಯಾಕಂದ್ರೆ ಅದು ಬೇರೆ ಬೇರೆ ಅಕ್ಕಿಗೆ ಹೋಲಿಸ್ಕೊಂಡ್ರೆ ಅದು ಕಲರ್ ಒಂದ್ ರೀತಿ ಡಿಫ್ರೆಂಟ್ ಆಗಿರುತ್ತೆ, ವೈಟ್ ಕಲರ್ ಅಲ್ಲಿ ಇರುತ್ತೆ. ಸೊ ಹಾಗೇನೆ ಅದನ್ನ ಬೇಯಿಸ್ಕೊಂಡು ತಿಂದ್ರೆ ಅದು ಸ್ವಲ್ಪ ಅಂಟು ಅಂಟು ರೀತಿ ಆಗಿರುತ್ತೆ. ಸೊ ಹಾಗೇನೆ ಅದು ನೀರಿನಲ್ಲಿ ತೇಲುತ್ತೆ. ಸೊ ಹಾಗಾಗಿ ಉಚಿತವಾಗಿ ನ್ಯಾಯಬೆಲೆ ಅಂಗಡಿಯಲ್ಲಿ ಕೊಡ್ತಿರುವಂತಹ ಅಕ್ಕಿಯಲ್ಲಿ plastic akki ಮಿಕ್ಸ್ ಆಗಿದೆ ಅಂತ ಜನ ನಂಬಿದ್ರು. ಹಾಗೇನೆ ಆ ಒಂದು ಅಕ್ಕಿಯನ್ನ ಬಳಸದೆ ಹಾಗೇನೆ ಕೂಡ ಇಟ್ಟಿದ್ರು. ಇನ್ನು ಕೆಲವರು ಅದನ್ನ ಬೇರ್ಪಡಿಸಿ ಅಡುಗೆಯನ್ನ ಮಾಡಿ ತಿಂತಾ ಇದ್ರು. ಹಾಗಾದ್ರೆ ಇದು ನಿಜವಾಗ್ಲೂ plastic ಅಕ್ಕಿನ? ಉಚಿತವಾಗಿ ಕೊಡುವಂತಹ ಅಕ್ಕಿಯಲ್ಲಿ plastic akki ಮಿಕ್ಸ್ ಆಗಿದೆಯಾ? ಇದ್ರ ಬಗ್ಗೆ ಸರ್ಕಾರ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದೆ. ಅದ್ರ ಬಗ್ಗೆ ಇವಾಗ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ, ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನ ಪಡೆಯೋದಕ್ಕೆ. ಓಕೆ ಸ್ನೇಹಿತರೆ, ವಿಷಯದ ಕಡೆ ಬರೋಣ. ಸರ್ಕಾರ ಉಚಿತವಾಗಿ ಕೊಡುವಂತಹ ಅಕ್ಕಿಯಲ್ಲಿ plastic akki ಮಿಕ್ಸ್ ಆಗಿದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದೆ. ಕರ್ನಾಟಕ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಕಡೆಯಿಂದ ಕರ್ನಾಟಕ ವಾರ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದೆ. ಇದು plastic ಅಕ್ಕಿನ ಅಥವಾ ಬೇರೆ ಅಕ್ಕಿನ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದೆ. ಏನ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ಇದು plastic akki ಅಲ್ಲ, ಇದು ಸಾರವರ್ಧಿತ ಅಕ್ಕಿ ಅನ್ನುವಂಥದ್ದನ್ನ ಇಲ್ಲಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸರ್ಕಾರವೇ ಈ ಒಂದು ಅಕ್ಕಿಯನ್ನ ಮಿಶ್ರಣ ಮಾಡುತ್ತೆ, ಮಿಕ್ಸ್ ಮಾಡುತ್ತೆ. ಏನಕ್ಕೆ ಅಂತ ಹೇಳ್ತೀನಿ. ಹಾಗಾದ್ರೆ ಸಾರವರ್ಧಿತ ಅಕ್ಕಿ ಅಂದ್ರೆ ಏನು, ಇದನ್ನ ಏನಕ್ಕೆ ಮಿಶ್ರಣ ಅಂದ್ರೆ ಏನಕ್ಕೆ ಮಿಕ್ಸ್ ಮಾಡ್ತಾರೆ ಅಂತ ನೋಡೋದಾದ್ರೆ, ಈ ಒಂದು ಸಾರವರ್ಧಿತ ಅಕ್ಕಿ ಏನಿದೆ ಇದು ಪೌಷ್ಟಿಕಾಂಶ ಉಳ್ಳಂತಹ ಒಂದು ಅಕ್ಕಿ ಅಂತ, ಇದರಲ್ಲಿ ಹೆಚ್ಚಿನ ಪೋಷಕಾಂಶಗಳು ಇರುತ್ತೆ ಅಂತ ಇಲ್ಲಿ ಸರ್ಕಾರ ಸ್ಪಷ್ಟನೆಯನ್ನ ಕೊಟ್ಟಿದೆ. ಇದರಿಂದ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ ಅಂತೆ, ಮತ್ತೆ ರಕ್ತಹೀನತೆ ಮತ್ತೆ ಅಪೌಷ್ಟಿಕತೆಯನ್ನು ಕಡಿಮೆ ಮಾಡುತ್ತೆ. ಸೊ ಹಾಗಾಗಿ ಈ ಒಂದು ಅಕ್ಕಿಯನ್ನ ನಾವು ಮಿಶ್ರಣ ಮಾಡಿದ್ದೀವಿ ಅಂತ ಇಲ್ಲಿ ಸರ್ಕಾರನೇ ಸ್ಪಷ್ಟನೆಯನ್ನ ಕೊಟ್ಟಿದೆ. ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರದಿಂದ ಇದಕ್ಕೆ ಮಾರ್ಗಸೂಚಿನೂ ಕೂಡ ಇದೆಯಂತೆ. ಏನು ಮಾರ್ಗಸೂಚಿ ಅಂತ ನೋಡೋದಾದ್ರೆ, ಪ್ರತಿ ಒಂದು ಕೆಜಿಗೆ ಹತ್ತು ಗ್ರಾಂನಷ್ಟು ಸಾರವರ್ಧಿತ ಅಕ್ಕಿಯನ್ನ ಮಿಕ್ಸ್ ಮಾಡಬೇಕು ಅನ್ನುವಂತಹ ಮಾರ್ಗಸೂಚಿ ಇದೆ ಅಂತೆ. ಅಂದ್ರೆ ಒಂದು ಕೆಜಿ ಅಕ್ಕಿಗೆ ಹತ್ತು ಗ್ರಾಂನಷ್ಟು ಸಾರವರ್ಧಿತ ಅಕ್ಕಿಯನ್ನ ಮಿಕ್ಸ್ ಮಾಡಬೇಕು ಅಂತ ಇಲ್ಲಿ ಕೇಂದ್ರ ಸರ್ಕಾರ ಮಾರ್ಗಸೂಚಿಯಲ್ಲಿ ತಿಳಿಸಿದೆ ಅಂತೆ. ಸೊ ಅದರ ಪ್ರಕಾರ ಈ ಒಂದು ಸಾರವರ್ಧಿತ ಅಕ್ಕಿಯನ್ನ ಮಿಶ್ರಣ ಮಾಡ್ತಾ ಇದ್ದಾರಂತೆ. ಸೊ ಈ ಸಾರವರ್ಧಿತ ಅಕ್ಕಿಯನ್ನ ತಿನ್ನೋದ್ರಿಂದ ಅಂದ್ರೆ ಸೇವನೆಯನ್ನ ಮಾಡೋದ್ರಿಂದ ಏನೆಲ್ಲ ಆರೋಗ್ಯಕ್ಕೆ ಲಾಭ ಸಿಗುತ್ತೆ ಅಂತ ನೋಡೋದಾದ್ರೆ, ನೋಡಿ ಇಲ್ಲಿ ಅಗತ್ಯವಾದ ಜೀವಸತ್ವಗಳು ಸಿಗುತ್ತಂತೆ, ಮತ್ತೆ ಸೂಕ್ಷ್ಮ ಪೋಷಕಾಂಶಗಳಾದಂತಹ ಕಬ್ಬಿಣಾಂಶ, ಫೋಲಿಕ್ ಆಮ್ಲ ಮತ್ತು ವಿಟಮಿನ್ ಬಿ ಈ ಒಂದು ಅಕ್ಕಿಯಿಂದ ಸಿಗುತ್ತಂತೆ ಇಲ್ಲಿ ಸರ್ಕಾರ ಹೇಳ್ತಾ ಇರುವಂತದ್ದು. ಅಷ್ಟೇ ಅಲ್ಲ, ಈ ಒಂದು ಅಕ್ಕಿಯನ್ನ ಲ್ಯಾಬ್ ನಲ್ಲಿ ಟೆಸ್ಟ್ ಕೂಡ ಮಾಡಿದ್ದಾರೆ, ಅಂದ್ರೆ ಪ್ರಯೋಗಾಲಯದಲ್ಲಿ ಪರೀಕ್ಷೆಯನ್ನು ಕೂಡ ಮಾಡಿದ್ದಾರೆ. ಅದರಲ್ಲಿ ಏನ್ ಬಂದಿದೆ ಅಂತ ನೋಡೋದಾದ್ರೆ, ಅಂದ್ರೆ ವರದಿ ರಿಪೋರ್ಟ್ ಏನ್ ಬಂದಿದೆ ಅಂತ ನೋಡೋದಾದ್ರೆ, ಈ ಸಾರವರ್ಧಿತ ಅಕ್ಕಿ ಏನಿದೆ ಅಂದ್ರೆ plastic akki ರೀತಿ ಕಾಣುತ್ತಲ್ಲ, ಅದು ಸಾರವರ್ಧಿತ ಅಕ್ಕಿ. ಈ ಸಾರವರ್ಧಿತ ಅಕ್ಕಿ ಏನಿದೆ ಇದು ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟ ಪ್ರಾಧಿಕಾರದಿಂದ ಬಳಕೆಗೆ ಯೋಗ್ಯವಾದಂತಹ ಪೌಷ್ಟಿಕಾಂಶ ಭರಿತವಾದ ಅಕ್ಕಿ ಎಂದು ಪರಿಗಣಿಸಲಾಗಿದೆ ಅಂತೆ. ಅಂದ್ರೆ ಅದರ ರಿಪೋರ್ಟ್ ಈ ರೀತಿಯಾಗಿ ಬಂದಿದೆ. ಸೊ ಹಾಗಾಗಿ ಇಲ್ಲಿ ಸರ್ಕಾರ ಉಚಿತವಾಗಿ ಅಕ್ಕಿಯನ್ನ ಪಡಿತಾ ಇರುವಂತವ್ರಿಗೆ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದೆ. ಇದು plastic akki ಅಲ್ಲ, ಅದು ಸಾರವರ್ಧಿತ ಅಕ್ಕಿ ಅಂತ ಹೇಳ್ಬಿಟ್ಟು ಒಂದು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಸೊ ಹಾಗಾಗಿ ಫಲಾನುಭವಿಗಳು ಅಂದ್ರೆ ಅಕ್ಕಿಯನ್ನ ಯಾರು ಪಡಿತಾ ಇದ್ದೀರಾ ಅವರೇನು ಆತಂಕ ಪಡುವಂತಹ ಅವಶ್ಯಕತೆ ಇಲ್ಲ. ಅದು plastic akki ಅಲ್ಲ, ಸಾರವರ್ಧಿತ ಅಕ್ಕಿ ಅಂತ ಇಲ್ಲಿ ಸರ್ಕಾರ ಸ್ಪಷ್ಟಪಡಿಸಿರುವಂತದ್ದು. ಸೊ ಇದೇ ರೀತಿಯಾಗಿರುವಂತಹ ಮಾಹಿತಿಯನ್ನ ಪಡೆಯೋದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. Thank you for watching.